ನಮಸ್ಕಾರ ವಿದ್ಯಾರ್ಥಿಗಳೇ, ಹೇಗಿದ್ದೀರಿ ಎಲ್ಲರೂ? ಈಗಾಗಲೇ ನೀವು ಪ್ಯಾರಾಮೆಡಿಕಲ್ದು ಆ್ಯನ್ಯುವಲ್ ಎಕ್ಸಾಮನ್ನು ಫಿನಿಶ್ ಮಾಡಿದ್ದೀರಿ. ಈ ಒಂದು ಕೂಡ ಪ್ರಾಕ್ಟಿಕಲ್ ಎಕ್ಸಾಮ್ ಕೂಡ ಇವತ್ತಿಗೆ ಆಲ್ಮೋಸ್ಟ್ ಕ್ಲೋಸ್ ಆಯಿತು. ಇನ್ನು ಉಳಿದಿರುವಂಥದ್ದು ರಿಸಲ್ಟ್ ಬಗ್ಗೆ ಕಾಯ್ತಾ ಇರುವಂಥದ್ದು. ಈ ಮಧ್ಯದಲ್ಲಿ ನೀವು ಒಂದು ಕ್ವಶನ್ ಕೇಳಿದಿರಿ ನನಗೆ, ವ್ಯಾಲ್ಯೂಯೇಷನ್ ಯಾವ ರೀತಿ ಪೇಪರ್ ಚೆಕ್ ಮಾಡ್ತಾರೆ, ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾರಾ ಅಥವಾ ಪೇಪರ್ಗಳನ್ನು ಲೂಸಾಗಿ ಚೆಕ್ ಮಾಡ್ತಾರಾ, ಹೇಗೆ ಮಾಡ್ತಾರೆ ಅನ್ನೋದನ್ನು ನಿಮ್ಮ ಡೌಟ್ ಇತ್ತು. ಅದನ್ನು ಕೂಡ ಇಲ್ಲಿ ಒಂದಷ್ಟು ಸಂದರ್ಭಗಳ ಜೊತೆಗೆ ನಾನು ಟ್ರೈ ಮಾಡ್ತೀನಿ, ಏನಂತಂದರೆ ನಿಮಗೆ ಅರ್ಥೈಸಿಕೊಡ್ಲಿಕ್ಕೆ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿ, ಈಗಾಗಲೇ ನಿಮ್ಮ ಒಂದು ಆ್ಯನ್ಯುವಲ್ ಎಕ್ಸಾಮು ಪೇಪರ್ಗಳನ್ನು ಸ್ಕ್ಯಾನ್ ಮುಖಾಂತರ, ಅಂದರೆ ಏನು ಮಾಡ್ತಾರಪ್ಪ ಅಂದರೆ ಎಲ್ಲ ಪೇಪರ್ಗಳನ್ನು ಸ್ಕ್ಯಾನ್ ಮಾಡ್ತಾರೆ ಫಸ್ಟಿಗೆ. ಆ ಸ್ಕ್ಯಾನ್ ಮಾಡಿ ಏನು ಮಾಡ್ತಾರಪ್ಪ ಅಂತಂದರೆ ಡಿಜಿಟಲಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಅಂದರೆ ಲೆಕ್ಚರ್ಗಳು, ಕ್ವಾಲಿಫೈಡ್ ಇರುವಂತಹ ಡಾಕ್ಟರ್ಸು, ಲೆಕ್ಚರ್ಗಳು ಏನು ಮಾಡ್ತಾರಪ್ಪ ಅಂದ್ರೆ ನಿಮ್ಮ ಪೇಪರನ್ನು ನಾನು ಏನು ಮಾಡ್ತಾರಪ್ಪ ಅಂತಂದ್ರೆ ಅವರು ಚೆಕ್ ಮಾಡ್ತಾ ಹೋಗ್ತಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನಿಮಗೆ ಅಂದರೆ ಒಂದು ಎಕ್ಸಾಮ್ ಟೈಮಲ್ಲಿ ನಿಮಗೆ ವಿಡಿಯೋ ತೋರಿಸಿದ್ದೆ, ಯಾವ ರೀತಿ ಪೇಪರ್ ಸ್ಯಾಂಪಲ್ ಇರುತ್ತೆ ಅಂತೇಳಿ, ಆಮೇಲೆ ಯಾವ ರೀತಿ ಚೆಕ್ ಮಾಡ್ತಾರೆ, ಯಾವ ರೀತಿ ಮಾರ್ಕ್ಸ್ಗಳನ್ನು ಕೊಡ್ತಾರೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದೆ. ಸೊ ಇಲ್ಲಿ ಬಂದಿರುವಂಥ ಪ್ರಶ್ನೆ, ತುಂಬ ಸ್ಟ್ರಿಕ್ಟ್ ಮಾಡ್ತಾರಾ ಅಥವಾ ಲೂಸ್ ಮಾಡ್ತಾರಾ ಅನ್ನೋದು ಪ್ರಶ್ನೆ. ನೋಡ್ರಿ, ಇಲ್ಲಿ ಸ್ಟ್ರಿಕ್ಟು ಮಾಡೋಂಗಿಲ್ಲ, ಲೂಸು ಮಾಡೋಂಗಿಲ್ಲ. ನೀವೇನಪ್ಪ ಅಂತಂದ್ರೆ ಇಲ್ಲಿ ಆನ್ಸರ್ ಏನಾದರೂ ಕರೆಕ್ಟ್ ಇರಬೇಕು. ಆನ್ಸರ್ ಕರೆಕ್ಟ್ ಇದ್ದರೆ ಇಲ್ಲಿ ಸ್ಟ್ರಿಕ್ಟು ಇಲ್ಲ, ಲೂಸು ಇಲ್ಲ. ಗೂಗಲ್ ಆನ್ಸರ್ ಇದ್ದರೆ ಅದರಲ್ಲಿ ಏನಾಗುತ್ತಪ್ಪ ಅಂದ್ರೆ ತುಂಬ ಅನ್ನೆಸೆಸರಿ ಥಿಂಗ್ಸ್ಗಳು ಜಾಸ್ತಿ ಇರ್ತವೆ. ಗೂಗಲ್ ಆನ್ಸರ್ ಒಳಗಡೆ ಬೇಡವಾಗಿರುವಂಥ ವಸ್ತುಗಳು ಜಾಸ್ತಿ ಇರ್ತವೆ. ಕಂಟೆಂಟ್ಗಳು ಅಂದರೆ ಏನೋ ಆನ್ಸರ್ ಬಿಟ್ಟು ಬೇರೆ ಮಾಹಿತಿ ಜಾಸ್ತಿ ಇರುತ್ತೆ, ಅದಕ್ಕೆ ಮಾರ್ಕ್ಸ್ಗಳನ್ನು ಕೊಡೋಂಗಿಲ್ಲ. ಏನು ರಿಯಲ್ ಆದಂಥ ಆನ್ಸರ್ ಇರುತ್ತೆ ಅದಕ್ಕೆ ಅಷ್ಟೇನು ಮಾಡ್ತಾರಪ್ಪ ಅಂದರೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಉದಾಹರಣೆಗೆ ನೀವು ಇಲ್ಲಿ ಒಂದು 20 10 ಲೈನ್ ಅಂತ ತಗೊಳ್ಳೋಣ. ಒಂದು ಗೂಗಲ್ ಆನ್ಸರ್ ನೋಡಿ 10 ಲೈನ್ ಬರೆದಿದ್ರಿ. ಆ 10 ಲೈನಕ್ಕೆ ಲೈನು ಕರೆಕ್ಟ್ ಇದ್ದರೆ ಓಕೆ. ಅದರಲ್ಲಿ ಯಾವುದಾದ್ರೂ 2 ಲೈನ್ ಮಾತ್ರ ಪರ್ಫೆಕ್ಟ್ ಇದ್ದು 8 ಲೈನು ವೇಸ್ಟ್ ಇತ್ತಪ್ಪ ಅಂತಂದರೆ ನಿಮಗಿಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ 1 ಅಂಕಗಳನ್ನು ಕೊಡ್ತಾರೆ. ಅಂದರೆ 5 ಮಾರ್ಕ್ಸಿಗೆ ನಿಮಗೆ 1 ಅಂಕ ಬರುತ್ತೆ. ಅದೇ ರೀತಿಯಾಗಿ 3 ಮಾರ್ಕ್ಸಿಗೆ ನೀವು ಏನಾದರೂ ಒಂದು 6 ಲೈನ್ ಬರೆದಿದ್ರಿ, ಅದರಲ್ಲಿ ಒಂದು ಲೈನ್ ಅಥವಾ 2 ಲೈನ್ ಮಾತ್ರ ಕರೆಕ್ಟ್ ಇತ್ತು, 4 ಲೈನ್ ವೇಸ್ಟ್ ಇತ್ತು. ಸೊ ಆವಾಗ ಕೂಡ ನಿಮ್ಗೆ ಏನು ಮಾಡ್ತಾರೆ, ಒಂದು ಅಂಕಗಳನ್ನು ಕೊಡುವಂಥ ಚಾನ್ಸಸ್ ಇರುತ್ತೆ. ಈ ರೀತಿ ಇಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಚೆಕ್ಕನ್ನು ಮಾಡ್ತಾರೆ. ಸ್ಟ್ರಿಕ್ಟ್ ಆಗಿರ್ಬೋದು ಮತ್ತು ಲೂಸ್ ಆಗಿರ್ಬೋದು, ಇಲ್ಲಿ ಶಬ್ದವೇ ಬರುವುದಿಲ್ಲ. ಇಲ್ಲಿ ನಿಮ್ಮ ಪೇಪರ್ಗಳ ಆನ್ಸರ್ಗೆ ತಕ್ಕಂತೆ ಇಲ್ಲಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಓಕೆ, ಆಮೇಲೆ ಇದನ್ನೆಲ್ಲ ಕಂಪ್ಯೂಟರೈಸ್ಡೇ ಚೆಕ್ ಮಾಡೋದು, ಕಂಪ್ಯೂಟ್ರ್ ಮಾಡೋಂಗಿಲ್ಲ. ಕಂಪ್ಯೂಟ್ರ್ ಒಳಗಡೆ ಕೂತ್ಕೊಂಡು ಲೆಕ್ಚರ್ಗಳು ಅಂದರೆ ಕಂಪ್ಯೂಟ್ರಲ್ಲಿ ಆನ್ಸರ್ಗಳು ಬರ್ತಿರ್ತವೆ, ಅವಾಗ ನೋಡಿಕೊಂಡು ಲೆಕ್ಚರ್ಗಳು ಇಲ್ಲಿ ಚೆಕ್ ಮಾಡ್ತಿರ್ತಾರೆ, ಪೇಪರ್ಗಳನ್ನು ಮಾರ್ಕ್ಸ್ಗಳನ್ನು ಕೊಡ್ತಾ ಹೋಗ್ತಾರೆ. ಓಕೆ, ಆಮೇಲೆ ನೋಡಿ, ನೀವು ಈಗಾಗಲೇ ನಾನು ಕೀ ಉತ್ತರಗಳನ್ನು ಕೂಡ ಕೊಟ್ಟಿದ್ದೀನಿ. ಫಸ್ಟ್ ಇಯರ್ದು 3 ಸಬ್ಜೆಕ್ಟದು ಕೊಟ್ಟಿದ್ದೀನಿ. ಪ್ಲಸ್ ಏನಪ್ಪ ಅಂತಂದರೆ ಇಲ್ಲಿ ಇದ್ರದ್ದು ಯಾವುದೊಂದು DMLTದು ಕೂಡ ಕೊಟ್ಟಿದ್ದೀನಿ. ಅದನ್ನು ಮ್ಯಾಚ್ ಮಾಡಿ ನೋಡ್ಕೊಳ್ರಿ, ಯೂಸ್ಫುಲ್ ಆಗಿದೆ, ನಿಮ್ಗೆ ಏನಾದರೂ ಯೂಸ್ಫುಲ್ ಆಗೋದು ಅಂದ್ಕೊಂಡಿದ್ದೀನಿ. ಮತ್ತು ಏನಾದರೂ ಡೌಟ್ ಇದ್ದರೆ ನನಗೆ ಧಾರಾಳ ಕಾಮೆಂಟ್ಗಳನ್ನು ಸೇರಿಸಿ. ಮತ್ತು ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀರಿ, ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತೇನೆ. ಯಾಕೋ ಗೊತ್ತಿಲ್ಲ, ಏನೋ ಸರಿಯಾದಂಥ ಟೈಮ್ ಕೂಡ ಕೂಡಿ ಬರ್ತಾ ಇಲ್ಲ. ಸ್ಟಾರ್ಟ್ಗಳನ್ನು ಮಾಡಬೇಕಂತಿದೆ, ನೋಡಬೇಕು ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತೆ.